Hi friends, good morning, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಸ್ಟ್ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ನೀವು ಫಂಕ್ಷನ್ಗಳಿಗೆ, ಪಾರ್ಟಿಗಳಿಗೆಲ್ಲ ಹೋಗ್ತಾ ಇರ್ತೀರಲ್ವ, ಅಲ್ಲಿಗೆ ಹೋದರೆ ನಾವು ಏನು ಅನ್ಕೊತೀವಿ, ಎಲ್ಲ ರಿಲೇಟಿವ್ಸ್ ಬಂದಿರ್ತಾರೆ, ಅವ್ರ ಮುಂದೆ ನಾವು ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ಬೇಕು, ಏನೋ ಒಂದು ಅವ್ರ ಮುಂದೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ತಕ್ಕಂತೆ ನಾವು ಬಟ್ಟೆಗಳನ್ನಾಗಿರ್ಬೋದು ಮತ್ತು ಅದರ ಮ್ಯಾಚಿಂಗ್ ಡ್ರೆಸ್ಗಳನ್ನಾಗಿರ್ಬೋದು ಎಲ್ಲನೂ ತೊಗೊಂಡು ಚೆನ್ನಾಗಿ ರೆಡಿಯಾಗಿ ಹೋಗ್ತೀವಿ. ಆದರೆ ಬಟ್ ಸ್ಕಿನ್ ಅಂತ ಬಂದಾಗ ನಮ್ಮ ಮುಖ ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ನಾವು ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡ್ರೂ ವೇಸ್ಟ್ ಆಗಿಬಿಡುತ್ತೆ. ಮಾಡ್ತೀವಿ ನಾವು ಪಾರ್ಲರ್ಗಳಿಗೆ ಹೋಗಿ ನಮ್ಮ ಮುಖನ ಕ್ಲೀನ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಮೇಕಪ್ ಮಾಡ್ಕೊಳ್ಳೋದು ಮಾಡ್ತೀವಿ. ಸೊ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ, ನಮ್ಮಂಥವ್ರಿಗೆ ಪಾರ್ಲರ್ ಅಂದ್ರೇ ಇಷ್ಟ ಇರೋದಿಲ್ಲ. ಅಂದರೆ ಕೆಮಿಕಲ್ ಎಲ್ಲ ಏನಾದರೂ ಯೂಸ್ ಮಾಡ್ತಾರೇನೋ, ಬಟ್ ನಮ್ಮ ಮುಖ ಏನಾದರೂ ರ್ಯಾಷಸ್ ಆಗಿಬಿಡುತ್ತೇನೋ ಮತ್ತು ಪಿಂಪಲ್ಸ್ ಎಲ್ಲ ಬರುತ್ತೇನೋ ಅಂತೇಳಿ ಭಯ ಇರುತ್ತೆ. ಸೊ ಹಾಗಾಗಿ ಕೆಲವೊಬ್ಬರು ಪಾರ್ಲರ್ಗಳಿಗೆ ಹೋಗೋದಿಲ್ಲ. ಸೊ ಅಂಥವ್ರು ಏನೇ ನಾವು ಯಾವ ರೀತಿ ಸ್ಕಿನ್ ಬ್ರೈಟ್ ಆಗೋ ಥರ, ಚೆನ್ನಾಗಿ ಕಾಣಿಸೋ ಥರ ನಾವು ಯಾವ ರೀತಿ ಮಾಡ್ಕೊಳ್ಬೋದು ಸ್ಕಿನ್ ಕೇರ್ ಅಂತೇಳಿ ನಾನು ಇವತ್ತಿನ ಒಂದು ಹೋಮ್ ರೆಮಿಡಿನ ಈ ಒಂದು ರೆಮಿಡಿನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಬ್ರೈಟ್ ಆಗಿ ಕಾಣುತ್ತೆ, ಹಾಗೆಯೇ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿ ಪಿಂಪಲ್ಸ್ ಬರೋದಿಲ್ಲ, ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಓಕೆನಾ? ಹೋಮ್ ರೆಮಿಡಿ ಯಾವ ರೀತಿ ಮಾಡೋದು, ಹೇಗೆ ಅಪ್ಲೈ ಮಾಡೋದು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ತೀನಿ. ಬನ್ನಿ ವಿಡಿಯೋನ ನೋಡ್ಕೊಂಬರೋಣ, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ಮೊದಲೇದಾಗಿ ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಬ್ರೂ, ನೆಸ್ಲೆ ಯಾವುದಾದ್ರೂ ಹಾಕ್ಕೊಳ್ಬೋದು. ನಂತರ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಇರುವಂಥ ಹಾಲನ್ನು ಹಾಕ್ತಾ ಇದ್ದೀನಿ. ನೀವು ಹಸಿ ಹಾಲನ್ನು ಯೂಸ್ ಮಾಡಿದರೆ ಇನ್ನೂ ಬೆಸ್ಟು. ಯಾಕಂದರೆ ನಾನಿಲ್ಲಿ ಕಾಫಿ ಪುಡಿ ಬೇಗನೆ ಅದು ಆ್ಯಕ್ಟಿವೇಟ್ ಆಗಲಿ ಅಂತೇಳಿ ನಾನು ಸ್ವಲ್ಪ ಬಿಸಿ ಇರುವಂಥ ಹಾಲನ್ನೇ ಹಾಕ್ತಾ ಇದ್ದೀನಿ. ಈ ರೀತಿ ಇದು ಕಾಫಿ ಪುಡಿ ಹಾಗೆ ಹಾಲನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಇದನ್ನು ನಾವು ಫಸ್ಟಿಗೆ ಫೇಸನ್ನು ವಾಶ್ ಮಾಡಿಕೊಂಡು ಅಪ್ಲೈ ಮಾಡಬೇಕು. ಯಾಕಂದರೆ ಫೇಸನ್ನು ಕ್ಲೀನ್ ಮಾಡ್ಕೊಳ್ಳುವಂಥ ಒಂದು ರೆಮಿಡಿ ಇದು. ಫಸ್ಟಿಗೆ ನೀವು ಫಸ್ಟು ಫೇಸ್ ವಾಶನ್ನು ಮಾಡಿ ಆನಂತರ ಈ ಒಂದು ಪ್ಯಾಕನ್ನು ಹಚ್ಕೊಳ್ಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ದರೆ ನಾನು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಕೈಗೆ ಸ್ವಲ್ಪ ಸ್ವಲ್ಪನೇ ಇದನ್ನು ಡ್ರಾಪ್ ಥರ ಹಾಕಿ ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಉಜ್ಜಿ ಇದನ್ನು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ರೆಸ್ಟ್ ಮಾಡಲು ಬಿಡಬೇಕು. ಇದೆಲ್ಲ ಫುಲ್ಲು ಡ್ರೈ ಆಗುತ್ತೆ ನಿಮಗೆ. ಆವಾಗ ನೀವು ಇದನ್ನು ವಾಶ್ ಮಾಡ್ಕೊಂಡು ಬಂದರೆ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿ ನಿಮ್ಗೆ ಯಾವ ಪ್ಲೇಸಲ್ಲಿ ಬ್ಲ್ಯಾಕ್ ಮಾರ್ಕ್ ಜಾಸ್ತಿ ಇದೆ ಅಲ್ಲಿ ನೀವು ಈ ರೀತಿ ಇದನ್ನು ಸ್ಕ್ರಬ್ ಮಾಡಬೇಕು, ಓಕೆನಾ? ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇವಾಗ ಇಲ್ಲಿ ನೋಡ್ತಾ ಇದ್ದರೆ ಈ ರೀತಿ ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡಿ ಅಪ್ಲೈ ಮಾಡಿದ ಇದನ್ನು ಡ್ರೈ ಆಗೋದಕ್ಕೆ ಬಿಡಬೇಕು. ಕಾಫಿ ಪುಡಿ ಹಾಗೆ ಹಾಲು ಒಂದೊಳ್ಳೆ ಕೆಲಸ ಮಾಡುತ್ತೆ. ನಮ್ಮ ಸ್ಕಿನ್ನಲ್ಲಿರುವಂತಹ ಡಾರ್ಕ್ನೆಸ್ ಆಗಿರ್ಬೋದು ಅಥವಾ ನಮ್ಮಲ್ಲಿ ಸ್ಕಿನ್ನಲ್ಲಿರ್ತಕ್ಕಂಥ ಡಸ್ಟನ್ನು ತೆಗೆಯುವಂಥ ಒಂದು ಕೆಲಸ ಈ ಕಾಫಿ ಪುಡಿ ಮಾಡುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಕಾಫಿ ಪುಡಿ ಹಾಗೆ ಹಾಲನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಇವಾಗ ಇದು ಒಂದು 10 ನಿಮಿಷ ಹಾಗೇನೆ ಬಿಡಬೇಕು. ಅದು ಡ್ರೈ ಆಗೋಷ್ಟರಲ್ಲಿ ನಾವು ಇದಕ್ಕೆ ಬೇಕಾದಂಥ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಫೇಸನ್ನು ವಾಶ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ರೆಮಿಡಿನ ಯೂಸ್ ಮಾಡಿದ್ವಿ. ಇವಾಗ ನಂತರ ಇದಕ್ಕೆ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿ ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣನೂ ಕೂಡ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾವಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ಬೇಕು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೈಗೆ ಮತ್ತು ಮುಖಕ್ಕೆ, ನೆಕ್ಗೆಲ್ಲ ಎಲ್ಲಿ ನಿಮಗೆ ಬ್ಲ್ಯಾಕ್ ಮಾರ್ಕ್ ಇರುತ್ತೆ ಅಲ್ಲೆಲ್ಲ ಯೂಸ್ ಮಾಡೋರಾದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಇದರ ಕ್ವಾಂಟಿಟಿ ನೀವು ಎಕ್ಸ್ಟ್ರಾ ಮಾಡಿಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಆಯಿಲಿ ಸ್ಕಿನ್ ಇರೋರಾದರೆ ಮೊಸರನ್ನು ಸ್ಕಿಪ್ ಮಾಡಿ ಇದರ ಪ್ಲೇಸಲ್ಲಿ ನೀವು ಲೆಮನ್ನ ಆ್ಯಡ್ ಮಾಡ್ಕೊಳ್ಬೋದು, ಓಕೆನಾ? ಇವಾಗ ಇವೆಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಡಾರ್ಕ್ ಜಾಸ್ತಿ ಇದೆ, ಇನ್ನೂ ಸ್ಕಿನ್ ವೈಟ್ ಆಗಬೇಕಂದ್ರೆ ಸ್ವಲ್ಪ ಅರಿಶಿಣನ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ಫೇಸ್ ಪ್ಯಾಕ್ ಕೂಡ ರೆಡಿಯಾಗಿದೆ. ಈ ಕಡೆ ಒಂದು 10 ಮಿನಿಟ್ಸ್ ಆಗುವಷ್ಟರಲ್ಲಿ ನಮ್ಮ ಸ್ಕಿನ್ ಡ್ರೈ ಆಗಿದೆ. ಇವಾಗ ಇದು ಕೈಗೆ ಅಂಟ್ತಾ ಇಲ್ಲ, ಚೆಕ್ ಮಾಡ್ಕೊಂಡ್ರಲ್ವಾ? ಈ ರೀತಿ ಡ್ರೈ ಆದ ನಂತರ ಇದನ್ನು ನೀವು ತಣ್ಣೀರಿನಿಂದ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಸಾಬೂನನ್ನು ಹಚ್ಚೋದಕ್ಕೆ ಹೋಗ್ಬೇಡಿ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ ಸ್ಕಿನ್ ಎಷ್ಟು ಸಾಫ್ಟ್ ಆಗಿದೆ ಅಂತ. ಕಾಫಿ ಪುಡಿ ಕೂಡ ಅಷ್ಟೇ ಸ್ಕಿನ್ನನ್ನು ವೈಟ್ ಮಾಡೋದಕ್ಕೆ, ಸ್ಕಿನ್ನಲ್ಲಿರುವಂಥ ಡಸ್ಟನ್ನು ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಇದಕ್ಕೆ ನಾವು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಪ್ಯಾಕನ್ನು ಹಾಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ನಾವು ಮೊದಲಿಗೆ ಯಾವ ರೀತಿ ಸರ್ಕಲಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಅಪ್ಲೈ ಮಾಡಿದ್ವಲ್ವ, ಅದೇ ರೀತಿಯೇ ನೀವು ಫೇಸ್, ಕೈ ಹಾಗೆಯೇ ನಿಮಗೆ ಯಾವ ಪಾರ್ಟಲ್ಲಿ ಬ್ಲ್ಯಾಕ್ ಮಾರ್ಕ್ ಇರುತ್ತೆ ಅಲ್ಲೆಲ್ಲ ನೀವು ಈ ಒಂದು ರೆಮಿಡಿನ ಅಪ್ಲೈ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ನೀವು ಚೆನ್ನಾಗಿ ಇದನ್ನು ಸ್ಕ್ರಬ್ ಮಾಡಿ ಅಪ್ಲೈ ಮಾಡೋದ್ರಿಂದ ಇದು ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಇದಕ್ಕೆ ಒಂದು ವಾರದಲ್ಲಿ 2 ದಿನ ಮಾಡಿದರೆ ಸಾಕು. ಫಂಕ್ಷನ್ ಪಾರ್ಟಿಗಳಿಗೆ ಹೋಗ್ತಾ ಇದ್ದೀರಂದ್ರೆ ಅದರ ಹಿಂದಿನ ದಿನ ನೀವು ಈ ರೀತಿ ಒಂದು ಪ್ಯಾಕನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ, ಹಾಗೆಯೇ ನ್ಯಾಚುರಲ್ ಆಗಿ ಕೂಡ ಇರುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ರೆ ಇದನ್ನು ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಟಿದ್ದೀನಿ. ಯಾವ ರೀತಿ ಡ್ರೈ ಆಗಿದೆ ಅಂತೇಳಿ ಒಂದೊಳ್ಳೆ ಪ್ಯಾಕ್ ಥರ ಅಂತ ಇರುತ್ತೆ ನಿಮಗೆ. ಇವಾಗ ಇದನ್ನು ನಾನು ತಣ್ಣೀರಿನಿಂದ ಯಾವುದೇ ಸೋಪನ್ನು ಬಳಸ್ದೇನೆ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಶೈನಿಂಗ್ ಆಗಿ ಮತ್ತು ವೈಟ್ ಆಗಿ ಕಾಣಿಸ್ತಾ ಇದೆ ಅಂತ. ಈ ಕೈಗೂ ಆ ಕೈಗೂ ಕಂಪೇರ್ ಮಾಡಿದರೆ ನಿಮಗೇನೆ ಗೊತ್ತಾಗ್ತಿರ್ಬೋದು. ಅಷ್ಟೊಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಒಂದು ಹೋಮ್ ರೆಮಿಡಿ, ಓಕೆನಾ? ಇಲ್ಲಿ ನೋಡ್ತಾ ಇದ್ರಲ್ವಾ, ಡಿಫ್ರೆನ್ಸ್ ನಿಮಗೇನೆ ಗೊತ್ತಾಗ್ತಾ ಇದೆ. ಈ ಒಂದು ಹೋಮ್ ರೆಮಿಡಿನ 15 ವರ್ಷದಿಂದ ಹೆಚ್ಚಿನವರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಮಕ್ಳಿಗೂ ಕೂಡ ಈ ಒಂದು ರೆಮಿಡಿ ಯೂಸ್ ಮಾಡ್ಬೋದು. ಆದರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ನೋಡ್ತಾ ಇದ್ರಲ್ವ, ಒಂದ್ಸಲ ಯೂಸ್ ಮಾಡಿದರೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ವಾರದಲ್ಲಿ 2 ಸರಿ ಈ ಒಂದು ರೆಮಿಡಿನ ಹಚ್ಚಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸಲ್ಲಿ ಒಂದೊಳ್ಳೆ ಗ್ಲೋ ಬರುತ್ತೆ. ಇದನ್ನು ನೀವು ಒಂದ್ಸಲ ಮಾಡಿ ಫ್ರಿಜ್ಜಲ್ಲಿ ಇದನ್ನು ಸ್ಟೋರ್ ಮಾಡೋದ್ರಿಂದ 1 ಮಂತ್ವರೆಗೂ ಇದನ್ನು ಯೂಸ್ ಮಾಡ್ಬೋದು. ಇದು ಯಾವುದೇ ರೀತಿ ಹಾಳಾಗೋದಿಲ್ಲ, ಓಕೆನಾ?
ಸೊ ಫ್ರೆಂಡ್ಸ್, ನೋಡಿದಲ್ವಾ, ಇದಾಗಿತ್ತು ಇವತ್ತಿನ ಒಂದು ಇನ್ಫಾರ್ಮೇಷನ್.
Home remedy vlog. ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.